ಅಲ್ಲ, ನಮ್ಮ ಅತ್ತಿಗೆಗೆ ಏನಾಗೈತಪ್ಪ? ಆ, ಹೋಗಿ ಹೋಗಿನೂ ಆ ರಾಜನು ಮಲ್ಲಿನೂ ಮನೆಗೆ ವಾಪಸ್ ಕರೆಸ್ತೀನಿ ಅಂತ ಹೇಳ್ತಾರೆ. ಹಾ, ಇವ್ರಿಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ, ಹೋಗಿ ಹೋಗಿ ಆ ಗುಲಾಬಿ ಮಾತು ಕೇಳ್ತಾರೆ. ಹಾ, ನನ್ನ ಮಾತು ಕೇಳ್ರಿ ಅಂತಂದ್ರೆ ನಿನಗೇನು ಗೊತ್ತಾಗಲ್ಲ, ಸುಮ್ಮನೆ ಇರು ಅಂತ ಹೇಳ್ತಾರೆ. ಹಾ, ಹೆಂಗಾದ್ರೂ ಮಾಡ್ಕೊಂಬ್ಲೇಳು, ಅನುಭವಿಸ್ಲಿ, ಇವ್ರಿಗೆ ಗೊತ್ತಾಗುತ್ತೆ ಮುಂದೆ ಒಂದ್ ದಿವಸ. ಹಾ, ಮಲ್ಲಿಯಿಂದನ ತೊಂದರೆ ಆದಾಗ ಗೊತ್ತಾಗುತ್ತೆ. ಹಾ, ನಮ್ಮಣ್ಣ ಎಲ್ಗೋದ್ನಪ್ಪ? ನನ್ನ ಮಗುಗೆ ಹೆಣ್ಣು ನೋಡ್ಕೊಂಡ್ ಬರ್ತಾನೆ ಅಂತಾನ ಕೇಳ್ಕೊಂಡು ಹೋಗಕ್ಕಂತೇಳಿ ನಾನು ಬಂದಿದ್ರೆ ಅವನಿನ್ನ ಕೇಳ್ಕೊಂಡ್ ಬರೋದ್ರಾಗೆ ಇದ್ದಾನೆ. ಅದು ಎಲ್ಗ್ ಹೋಗ್ತಾನೋ ಏನು. ಹಾ, ನಮ್ಮ ಅಣ್ಣಗಾದ್ರೂ ಹೇಳ್ತೀನಿ. ಹ್ಮ್, ರಾಜನ್ನ ಮಲ್ಲಿನ ಮತ್ತೆ ಮನೆಗೆ ಸೇರಿಸ್ಬೇಡ ಅಂತಾನ. ನೋಡೋಣ ಅವನು ಏನ್ ಹೇಳ್ತಾನೆ ಅಂತಾನ. ಹಾ, ಅಣ್ಣ ಎಣ್ಣ ಬಾರ ಅಣ್ಣ. ಅಯ್ಯೋ, ನಾನು ನಿನ್ ದಾರಿನೇ ನೋಡ್ತಾ ಇದ್ದೀನಿ. ಅಲ್ಲ, ಯಾವಾಗ ಹೋದನು, ಯಾವಾಗ ಬರ್ತಾ ಇದೀಯಾ, ಏನ್ ಕತೆ ನಿಂದು? ನನ್ನ ಹೆಸ್ರು ಬರ್ಲೇ ಇಲ್ಲ ಮನೆಗೆ. ಹಾ, ನನ್ನ ಮಗುಗೊಂದು ಹೆಣ್ಣು ನೋಡ್ಕೊಂಬಾರು ಅಂತ ಹೇಳ್ದೆ, ನೀನ್ ನೋಡಿರಿ ಬರಂಗೇ ಇಲ್ಲ, ಎಲ್ಗೋ ಹೋಗಿ ಕುಕ್ಕಣ ಇದೆಯಾ? ಹಾ, ಎಲ್ಗೋಗಿದ್ದೆ? ಬಾ ಇಲ್ಲಿ. ಹಾ, ಅಲ್ಲಿ ಯಾಕೆ ನಿಂತ್ಕೊಂಡಿದ್ಯಾ?
ಅಯ್ಯೋ, ಅದಕ್ಕೆ ಯಾಕೆ ಹಂಗಾಡ್ತೀಯ ಜಯಮ್ಮ? ನಾನು ನಿನ್ನ ಮಗುಗೆ ಹೆಣ್ಣು ಕೇಳ್ಕೊಂಬರಕ್ಕೆ ಮತ್ತೀಗ ಹೋಗಿದ್ದು. ಹ್ಞೂ, ಅಲ್ಲಿ ಏನೋ ದೇವ್ರು ಮಾಡಿದ್ರು, ಕುರಿ ಕೊಯ್ದಿರು ಒಂದು ಎರಡು, ಅದಕ್ಕೆ ಉಂಡೋಗಿರಂತೆ ಇರ್ರಿ ಸಾವ್ಕಾರ್ರೆ ಅಂತಂದ್ರ ಉಂಡೆ ತಿರ್ಕತ್ಲಾತು, ಬರೋಕ್ಕಾಗಲಿಲ್ಲ. ನಾನು ತಿಪ್ಪೇನು ಅಲ್ಲೇ ಒಂದು ಮಂಚದ ಮೇಲೆ ಹಾಸ್ ಕೊಟ್ಟರು, ಚಾಪೆನೂ ರಗ್ಗು ಕೊಟ್ಟರು, ಅಲ್ಲೇ ಮನಿಕೆಂಡು ಎದ್ದಾಗ ಎದ್ದು ಬಂದೆ. ಹಾಂ,
ಹೋಗ್ಲಿ, ಏನಂದ್ರು ಅವರು? ಹಾ, ಹೆಣ್ ಕೊಡಕ್ಕೆ ಒಪ್ಕೊಂಡ್ರ ಇಲ್ವಾ? ಹಾ, ನಮ್ಮನ್ನ ಬರಕ್ ಕೇಳಿದ್ರ ಇಲ್ವಾ ಹೇಳು ಜಲ್ದು. ಹ್ಮ್, ನನ್ನ ಮಗನ್ನು ಕರ್ಕೊಂಡು ನನ್ನ ಗಂಡನು ನಾನು ನೀನು ಹೋಗಿ ಒಂದ್ಸಲ ನೋಡ್ಕೊಂಬರೋಣ ಹೆಣ್ಣ. ಹಾ, ಹೇಳು ಏನಂದ್ರು ಅಂತಾನ.
ಅವರು ಹೆಣ್ಣು ನೋಡಕ್ಕೆ ಕರ್ಕೊಂಬರ್ರಿ, ನಿನ್ನ ತಂಗಿನೂ ನಿಮ್ಮ ತಂಗಿ ಮಗನೂ ನಾವು ಒಂದ್ಸಲ ನೋಡ್ಬಿಡ್ತೀವಿ ಅಂತ ಹೇಳವ್ರೆ. ಹಾಂ, ಒಟ್ಟಿನಲ್ಲಿ ಮದುವೆಗೆ ಮಾತ್ರ ಒಪ್ಕೊಂಡಿದ್ದಾರೆ ಅವರು. ನಿನ್ನ ಮಗನೂ ಒಂದ್ಸಲ ನಾ ಕರ್ಕೊಂಬ, ನೀನು ನಿನ್ನ ಗಂಡ ನಿನ್ನ ಮಗ ಮೂವರು ಬರ್ರಿ. ಹ್ಞೂ, ಕರ್ಕೊಂಡು ಹೋಗ್ತೀನಿ, ನೋಡ್ಕೊಂಬರೋಣ ಹೋಗಿ.
ಹೌದು ನೀನು ಒಪ್ಕೊಂಡ್ರ ನಮಗೆ ಹೆಣ್ ಕೊಡಕ್ಕೆ ಅವರು? ಹಾ, ಅವರು ನಮ್ಗಿನ್ನ ದೊಡ್ಡ ಶ್ರೀಮಂತರ ಅಲ್ವಾ?
ಹ್ಞೂ ಜಯಮ್ಮ, ಅವರು ನಮಗಿನ್ನ ದೊಡ್ಡ ಶ್ರೀಮಂತರು. ಹ್ಞೂ, ನಮ್ದು ಎರಡರಷ್ಟು ಐತಿ. ಆದರೆ ಆ ಹೆಣ್ಣುಗಳು ಒಂದು ಸ್ವಲ್ಪ ಗಟ್ವಾಣಿದಿರು ಅಂತೇಳಿ ಆ ಅಕ್ಕಪಕ್ಕದ ಹೆಂಗಸ್ರು ಮಾತಾಡ್ಕೊಂತಿರೋದು ನನ್ನ ಕಿವಿಗೆ ಬಿತ್ತಮ್ಮ. ಹ್ಞೂ, ಇವ್ರನ್ನ ಅದು ಯಾರು ಮದುವೆ ಮಾಡ್ಕೊಂಡು ಹೋಗ್ತಾರೋ ಏನೋ, ಅದು ಯಾರು ಏನು ಕರ್ಮ ಮಾಡಿದಾರೋ ಏನೋ ಅಂತೇಳಿ ಮಾತಾಡ್ತಿದ್ರು. ಅದು ಅವ್ರಿಗೆ ಹೇಳಿರ್ಬೇಕೇನೋ ಅಂತ ಅನ್ನಿಸ್ತೈತಿ. ಹಾಂ.
ಅಯ್ಯೋ ಎಣ, ಅದಕ್ಕೆ ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಅಕ್ಕಪಕ್ಕದ ಹೆಂಗಸರು ಹಾ ಒಂದ್ ಸ್ವಲ್ಪ ಶ್ರೀಮಂತರಾಗಿರೋರ್ನ ನೋಡಿದ್ರೆ ಹಂಗೆ ಮತ್ತೆ ಹೊಟ್ಟೆ ಕಿಚ್ಚಿಗೆ ಏನೇನೋ ಮಾತಾಡ್ತಾರೆ, ಏನೇನೋ ಬೊಗಳ್ತಿರ್ತಾರೆ. ಹಾ, ಈಗ ನಿಮ್ಮನ್ನು ನನ್ನ ನಮ್ಮನೆಯವ್ರನ್ನ ಅಲ್ಲಿ ಅಷ್ಟೇ ತಾನೆ, ಅಕ್ಕಪಕ್ಕದವರು ಹೆಂಗೆಲ್ಲ ಆಡ್ಕೊಂತಾರೆ, ಏನೆಲ್ಲ ಮಾತಾಡ್ತಾರೆ ನೋಡು. ಹಾ, ಊರಾಗೆ ಯಾರನ್ನ ಒಬ್ರು ದೊಡ್ಡ ಸಾವ್ಕಾರ ಆಗ್ಯವ್ರೆ ಅಂತಂದ್ರೆ ಅವ್ರ ಬಗ್ಗೆ ಇಲ್ಲದೆ ಸಲದೆಲ್ಲ ಮಾತಾಡ್ತಾರೆ. ಹಾ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು. ನಮ್ಗೆ ನನಗೇನ ಆ ಮನೆ ಎಣ್ಣೆ ಬೇಕು ಕಾಣ ಎಣ್ಣ, ಅವ್ರ ಎಂಥರನಾಗ್ಲೇಳು, ನಾನೆಲ್ಲ ಬಗ್ಗಿಸ್ಕೊಂತೀನಿ ಅವ್ರನ್ನ. ಹಾ, ಒಟ್ನಲ್ಲಿ ಶ್ರೀಮಂತರ ಮನೆ ಎಣ್ಣೆ ಆಗ್ಬೇಕಷ್ಟೇ ನನಗೆ.
ಹೌದಾ, ಹಂಗಾದ್ರೆ ಸರಿನಮ್ಮ. ಹಾಂ, ನಿನಗೆ ಒಪ್ಪಿಗೆ ಇದ್ರೆ ಸರಿ, ಹೋಗಿ ಇವತ್ತೇ ಊರಿಗೆ ಹೋಗಿ ಇನ್ನೊಂದು ಎರಡು ದಿವಸ ಬಿಟ್ಟು ಹೇಳ್ ಕಳಿಸ್ತೀನಿ, ಇಲ್ಲ ಪತ್ರನಾದ್ರೂ ಬರಿತೀನಿ. ಅವಾಗ ನಿನ್ನ ಗಂಡ ನಿನ್ನ ಮಗನ್ನು ಕರ್ಕೊಂಡು ಬಾ, ಹಂಗ ಹೋಗಿ ನೋಡ್ಕೊಂಬರೋಣ ಹೆಣ್ಣ ಹಂಗ.
ಹ್ಞೂ ಸರಿ ಆಯ್ತು ಕಣ ಎಣ್ಣ. ಹಾ, ಹೆಂಗಾತ್ಲಾಗೆ ನಿನ್ನಿಂದ ನನ್ನ ನನ್ನ ಮಗುಗುನು ಹೆಣ್ಣು ಸಿಕ್ತಂಗ ಆತು. ಅದನ್ನು ಸಾವುಕಾರ ಮನೆ ಎಣ್ಣೆ ಸಿಗ್ತೈತಲ್ಲ, ಅಷ್ಟೇ ಸಮಾಧಾನ ನನಗೆ. ಹ್ಮ್ ಒಟ್ನಲ್ಲಿ ಸಾವುಕಾರ ಮನೆ ಎಣ್ಣೆ ತರಬೇಕು ಅಂತೇಳಿ ನಾನು ಅಂದ್ಕೊಂಡಿದ್ದೆ, ನನ್ನ ಆಸೆ ಅಂತೆ. ಈಗ ನೀನು ಹೆಂಗೋ ಹೆಣ್ಣು ನೋಡ್ಕೊಂಡ್ ಬಂದಿದ್ಯಾ, ಸರಿ ಆದಷ್ಟು ಬೇಗ ಹೇಳ್ಕೊಳ್ಸಂಗ ಪತ್ರ ಬರಿ, ಇಂಥ ದಿನ ಬರ್ರಿ ಅಂತ ಬತ್ ಬಂದ್ಬಿಡ್ತೀವಿ ನಾನು. ಹ್ಮ್ ನನ್ನ ಗಂಡೇನು ಬೇಡ, ಸುಮ್ಮನೆ ಅದು ಇದು ಅಂತೇಳಿ ಸುಮ್ಮನೆ ತಲೆ ತಿಂತೆ ತಾಯಪ್ಪ. ನಾನು ನನ್ನ ಮಗನ್ ಕರ್ಕೊಂಡ್ ಬಂದ್ಬಿಡ್ತೀನಿ ಹಂಗ.
ಏ ನಿನ್ನ ಗಂಡನ್ ಕರ್ಕೊಂಬರ್ದಿದ್ರೆ ತಿರ್ಗಾ ಅವನೇನಾದ್ರೂ ಹಾಂ ಈ ಹೆಣ್ಣು ಬೇಡ ಆ ಹೆಣ್ಣು ಬೇಡ, ನನಗೆ ಅಷ್ಟು ವರದಕ್ಷಿಣೆ ಬೇಕು ಇಷ್ಟು ವರದಕ್ಷಿಣೆ ಕೊಡಬೇಕು ನನ್ನ ಮಗುಗೆ ಅಂತ ಕೇಳಿ ಇದು ಮಾಡಿ ಕಿರಿಕ್ ಮಾಡಿರಿ, ಅವಾಗೇನು ಮಾಡ್ತೀಯ? ಅದಕ್ಕೇನೆ ಇದ್ರು ಇರಲಿ, ನಿನ್ನ ಗಂಡನು ಕರ್ಕೊಂಬ. ಹಾಂ
ಹ್ಞೂ ಸರಿ ಆತ್ ಬಿಡು, ಹೇಳ್ತೀನಿ ನಮ್ಮ ಅಣ್ಣ ಹಿಂಗೆ ಹೆಣ್ಣು ನೋಡ್ಯವನೇ ಹೋಗಿ ನೋಡ್ಕೊಂಬರೋಣ ಅಂತಾನೆ. ಬಂದ್ರೆ ಕರ್ಕ ಬರ್ತೀನಿ, ಇಲ್ಲ ನೀವೇ ಹೋಗಿ ನೋಡ್ಕೊಂಬರ್ರಿ ಅಂದ್ರೆ ಅದು ಇನ್ನೂ ಒಳ್ಳೇದೇನೆ. ಹ್ಞೂ ಏಳು ಬರ್ತೀನಿ ಮೊದ್ಲೇನೆ, ನಾವು ಹೋಗಿ ನೋಡ್ಕೊಂಬರ್ತೀವಿ, ನಾನು ನಾವು ಏನು ಮಾತಾಡ್ಕೊ ಬರ್ತೀವೋ ಅದಕ್ಕೆ ನೀನು ಒಪ್ಕೋಬೇಕು ಅಂತೇಳಿ ಏಳು ಬರ್ತೀನಿ ಹಂಗೇನೆ. ಹಾಂ ನನ್ನ ಮಗನ್ ಕರ್ಕೊಂಡ್ ಬರ್ತೀನಿ. ಹಾಂ
ಹ್ಞೂ ಸರಿ ಆಯ್ತು, ಯಾರನ್ನ ನಿಮ್ಮೂರ ಕಡೆಗೆ ಬಂದಾರ ಕೈಗೆ ಹೇಳ್ ಕಳಿಸ್ತೀನಿ, ಇಲ್ಲಾಂದರೆ ಯಾರು ಹೋಗ್ಲಿಲ್ಲ ಬರಲಿಲ್ಲ ನಿಮ್ಮೂರ ಕಡೆಗೆ ಅಂತಂದರೆ ಪತ್ರನಾದರೂ ಬರೆದು ತಿಳಿಸ್ತೀನಿ, ಇಂಥ ದಿನ ಬರ್ರಿ ಅಂತಾನ, ಆವಾಗ ಬಂದ್ಬಿಡು ಹಂಗ.
ಹ್ಞೂ ಸರಿ ಆತ್ ಕಣೋ ಅಣ್ಣ, ನಾನು ಕಾಯ್ತಲೇ ಇರ್ತೀನಿ ನಿನ್ ದಾರಿನೇನೆ, ನೀನು ಯಾವಾಗ ಹೇಳ್ಕೊಳಿಸ್ತೀಯಾ ಅಂತಾನೆ. ಹ್ಞೂ ಆಮೇಲೆ ಮರ್ತು ಸುಮ್ಮನಾಗ್ಬೇಡ ಹಂಗ.
ಸರಿ, ಯಾವಾಗ ಹೋಗ್ತೀಯ ಊರಿಗೆ?
ಹೀಗೆ ಹೋಗ್ತೀನಿ ಕಣೋ ಅಣ್ಣ, ನಾನು ನನ್ನ ಮಗುಗೆ ಹೆಣ್ಣು ಕೇಳ್ಕೊಂಡು ಹೋಗಕ್ಕೆ ಬಂದಿದ್ದು, ಇನ್ನೇನು ನೀನು ಕೇಳ್ಕೊಂಡ್ ಬಂದಿದ್ಯಲ್ಲ, ಯಾವತ್ತನ ಒಂದಿವ್ಸ ನೀನು ಹೇಳ್ಕೊಳ್ಳೋ ತಕ್ಷಣ ಬಂದ್ಬಿಡ್ತೀವಿ. ಹ್ಮ್
ಸರಿ ಅಮ್ಮ ಆಯಿತು ಹೋಗು, ನಿಮ್ಮತ್ಗೆ ಬರ್ಲಿ ಇರು. ಎಲ್ಗೋಗ್ಯಾವಳ ಕಾಳಿ?
ಅದಕ್ಕೆ ಎಲ್ಗೋದ್ರೆ ಏನೋ ಗೊತ್ತಿಲ್ಲ ಕಣಣ್ಣ. ಹಾ ಎಲ್ಲ ದೇವಸ್ಥಾನಕ್ಕೂ ಎಲ್ಗೋ ಹೋಗ್ತಿರ್ಬೇಕೇನೋ, ನಾನು ಕರ್ಕೊಂಡು ಹೋಗ್ತಾ ಇದ್ರು ನಿನ್ನೆ ಮೊನ್ನೆ, ನಾನು ಇವತ್ತು ಹೋಗ್ಲಿಲ್ಲ, ಎಲ್ಲ ನಾವು ಒಬ್ಬರೇ ಹೋಗಿರ್ಬೇಕೇನೋ ಕೈ ಮುಗ್ದು ಬರಕ್ಕೆ. ಹಾ
ಹೌದಾ, ಕಾಳಿನೂ ಬಂದ್ಬಿಡ್ಲಿ ಇರು, ಅವಳು ಬಂದ್ಮೇಲೆ ಯಾತನ ಅಡುಗೆ ಪಡ್ಗೆ ಮಾಡ್ತಾಳೆ ಗುಲಾಬಿ, ಊಟ ಮಾಡ್ಕೊಂಡು ಹೋಗಿವಂತೆ. ಹಾಂ
ಹ್ಞೂ ಸರಿ ಆತ್ ಕಣೋ ಅಣ್ಣ, ನೀನು ಹೇಳ್ದಂಗೆ ಆಗ್ಲಿ. ಅಮ್ಮ ಎಲ್ಗೋತು, ಸನಕೈತಾ ಅದು?
ಹ್ಞೂ ಚೆನ್ನಾಗೈತಮ್ಮ. ಅಮ್ಮ ಈಗೇನು ಅದಕ್ಕೆ ಏನೂ ಆಗಿಲ್ಲ, ಊಟ ಮಾಡೋದು ಎಲ್ಲಾದರೂ ಹೋಗಿ ಕುಕ್ಕಂಬೋದು, ಇಲ್ಲಾಂದರೆ ಚೌಕ ಬರಾಡೋದು, ಯಾರ ತಗನ ಕುಕ್ಕೊಂಡು ಮಾತಾಡೋದು ಅಷ್ಟೇನೆ. ಇನ್ನೇನು ಯಾತ್ರು ಯಾತ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಬಲ್ಲ. ಹಾಂ, ಮನೆಯಾಗಿರೋದಿಲ್ಲ ಅದು ಸ್ಯಾನಿ, ಉಂಬಕ್ಕಷ್ಟೇ ಬರುತ್ತೆ.
ಹ್ಞೂ ಹೌದಾ, ಹೆಂಗ ಚೆನ್ನಾಗಿರ್ಲಿ ಬಿಡತ್ಲಾಗಿ. ಅತ್ಗಿಗಂತೂ ತಲೆ ತಿಂತೈತಿ ಮನೆಯಾಗಿದ್ರೆ. ಹಾ ಮನೆ ಬಿಟ್ಟು ಸುಮ್ಮನೆ ಅತ್ಲಾಗ ಎಲ್ಲನ ಹೋಗಿ ಕುಕ್ಕೊಂಡ್ರೆ ಅತ್ಕಿಗೆ ತಲೆನೋವೇ ಇರಲ್ಲ. ಹಾ ಕಿವೆ ಕೇಳಿಸ್ತಿದ್ರು ಮಾತಾಡಕ್ ಹೋಗುತ್ತೆ, ಅದಕ್ಕೆ ತಾಗೆ ಬೈಸ್ಕೊಂಬತ್ತೆ ಸುಮ್ಮನೆ. ಹಾ ಏಣ ಇನ್ನೂ ಒಂದ್ ಮಾತು ಏನೋ ಕೇಳ್ಬೇಕು,
ಹೇಳದೇನು?
ಈ ವಿಷಯ ನಿನಗೆ ಗೊತ್ತಿಲ್ಲ ಅನ್ಸುತ್ತೆ. ಅತ್ಗೆ ನಿನ್ ಮಗ ಗುದ್ದಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ನಲ್ಲ, ಅವನ್ನ ತಿರ್ಗಾ ಮನೆ ಕರೆಸ್ಕೊಂತ ಇದಾರಂತೆ. ಹಾ
ಹೌದಾ, ರಾಜನು ಮಲ್ಲಿನೂ ಮತ್ತೆ ನಮ್ಮನೆಗೆ ಬರ್ತಾರಂತ? ಯಾವಾಗ ಬರ್ತಾರಂತೆ?
ಇದೇನೋ ಏಣ, ಅಲ್ಲ ಗುದ್ದಾಡ್ಕೊಂಡು ಮನೆ ಬಿಟ್ಟು ಹೋಗಿರೋರ್ನ ತಿರ್ಗಾ ಮನೆ ಕರೆಸ್ತಾ ಇದ್ದಾರೆ ಅತ್ತಿಗೆ ಅಂತ ಹೇಳಿದ್ರೆ ನೀನು ಯಾವಾಗ ಬರ್ತಾರಂತೆ ಅಂತ ಕೇಳ್ತೀಯಲ್ಲ. ಹಾ ಅಲ್ಲ ನಿನ್ಗೆ ಅವನ ಮೇಲೆ ಸಿಟ್ಟಿಲ್ವಾ? ಅವನ ಮೇಲೂನು ನಿನ್ ಸೊಸೆ ಮೇಲೂನು? ಹಾ ಅವನು ತಿರ್ಗಾ ಮನೆಗೆ ಬರ್ಬೇಕಾ ಈ ಮನೆಗೆ ಹೇಳು? ಕಷ್ಟ ಸುಖಕ್ಕೆ ಆಗದೆ ಇರೋನು ತಿರ್ಗಾ ಈ ಮನೆಗೆ ಬರ್ತಾನೆ ಅಂತಂದ್ರೆ ನೀನು ಸಂತೋಷ ಪಡ್ತೀಯಾ?
ಅಯ್ಯೋ ರಾಜ ಏನು ಗುದ್ದಾಡ್ಕೊಂಡು ಅವನಾಗಿ ಅವನು ಹೋಗಿಲ್ಲ, ನಿಮ್ಮ ಅತ್ತಿಗೆನೇ ಕಳಿಸಿದ್ದು ಮನೆ ಬಿಟ್ಟು ಹೋಗು ಅಂತಾನ. ಹಾಂ, ನನಗೂ ಇಷ್ಟ ಇರಲಿಲ್ಲ ಅವ್ರನ್ನ ಮನೆ ಬಿಟ್ಟು ಕಳ್ಸೋದು. ನಿಮ್ಮ ಅತ್ತಿಗೆ ನಾನು ಬೈತಾಳೆ, ನನ್ನ ಮೇಲೆ ಜಗಳ ಮಾಡ್ತಾಳೆ ಅಂತೇಳಿ ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ ಅಷ್ಟೇ ಇಷ್ಟು ದಿನ. ಹಾಂ, ಇಲ್ದಿದ್ರೆ ನಾನು ಎಷ್ಟೋ ಇಷ್ಟೊತ್ತಿಗೆ ಯಾವಾಗಲೂ ನಾವು ಅವ್ರನ್ನಿಬ್ರು ಮನೆ ಕರ್ಕೊಂಬತ್ತಿದ್ದೆ. ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ಮುನ್ಸ್ಕೆಂತಾಳೆ ನಿಮ್ಮ ಅತ್ತಿಗೆ, ಅದಕ್ಕೇನೆ ಸುಮ್ಮನಾದೆ. ಹಾಂ, ಬಿಡತ್ಲಾಗೆ ಅವಳಿಗೆ ಯಾವಾಗ ಮನ್ಸು ಬರುತ್ತೋ ಅವಾಗ ಕರ್ಸ್ಕೆಂಬ್ಲೇಳು ಅಂತೇಳಿ ಸುಮ್ಮನಿದ್ದೆ ಇಷ್ಟು ದಿನನ. ಹಾಂ ಬಿಡು, ಈಗಾದ್ರೂ ಒಳ್ಳೆ ಮನ್ಸು ಬಂದೈತಲ್ಲ, ಬರ್ಲಿ ಮನೆಗೆ. ಹಾಂ, ಮನೆಗೆ ಬಂದರೆ ನಿಮ್ಮ ಅತ್ತಿಗೆಗೂ ಕಷ್ಟ ತಪ್ಪುತ್ತೆ, ಮಲ್ಲಿ ಮನೆ ಕೆಲಸ ಎಲ್ಲ ನೋಡ್ಕೊಂತಾಳೆ. ನಮ್ಮ ರಾಜ ನನಗೆ ಕಷ್ಟ ಇಲ್ದಂಗೆ ಹೊಲ್ದಾಗುಳ್ದೆಲ್ಲ ನೋಡ್ಕೊಂತಾನೆ. ಹಾಂ, ನಾನು ವ್ಯವಹಾರ ನೋಡ್ಕೊಂಡಿರ್ಬೋದು.
ಇದೇನಿದು, ಒಬ್ರಿಗಿಂತ ಒಬ್ರಿಗೂ ಪೈಪೋಟಿ ಮೇಲೆ ಆ ರಾಜನ್ನು ಮಲ್ಲಿನ ಮನೆ ಕರೆಸ್ಕಮಕ್ಕೆ ತುದಿಗಾಲ ನಿಂತೇವ್ರಿ. ನಮ್ಮ ಅಣ್ಣ ಏನು ನಮ್ಮ ಅತ್ತಿಗೇನು. ಹಾ, ನಾನು ಏನು ಹೇಳಿದ್ರು ಏನು ಪ್ರಯತ್ನಕ್ಕೆ ಗೊತ್ತಿಲ್ಲ ಇವಾಗ. ಹಾ, ಇದಕ್ಕೆಲ್ಲದಕ್ಕೂ ಆ ನೇತ್ರನೇ ಸರಿ. ಹಾ, ನಾನು ಹಿಂಗೆ ಹೋಗಲ್ಲ ಊರಿಗೆ, ಸೀದಾ ನೇತ್ರ ಊರಿಗೆ ಹೋಗಿ ಈ ವಿಷಯ ಎಲ್ಲ ಹೇಳಿ ಆಮೇಲೆ ನಮ್ಮೂರ್ಗೆ ಹೋಗ್ತೀನಿ. ಹಾ,
ಜಯಮ್ಮ ಜಯಮ್ಮ, ಏನು ಯೋಚನೆ ಮಾಡ್ತಾ ಇದೀಯಾ? ಹಾಂ,
ಏನೂ ಇಲ್ಲ, ನಾನು ಬಂದು ಎಲ್ಲ ಎರಡು ದಿವಸ ಆತು, ಊರಿಗೆ ಹೋಗ್ಬೇಕು ಜಲ್ದು. ಹ್ಞೂ, ಅತ್ತಿಗೆ ಎಲ್ಲಿಗೆ ಹೋದ್ರೋ ಏನು, ನಾನು ಹೋಗ್ತೀನಪ್ಪ.
ಅಯ್ಯೋ, ನಿಮ್ಮ ಅತ್ತಿಗೆ ಬರ್ಲಿ ಇರು ಒಂದು ಸ್ವಲ್ಪ ಹೊತ್ತು ಹೋಗಿವಂತೆ. ಅದು ಯಾಕಂಗೆ ಇಷ್ಟೊಂದು ಅರ್ಜೆಂಟ್ ಮಾಡ್ತೀಯ, ಊರಿಗೆ ಹೋಗ್ತೀನಿ ಊರಿಗೆ ಹೋಗ್ತೀನಿ ಅಂತಾನ? ಹಾಂ, ಅಲ್ಲ ಮೊದಲೇ ನಾನು ಬಂದಳು ಒಂದು ವಾರಗಟ್ಲೆ ಇರ್ತಿದ್ದೆ, ಈಗ ಯಾಕೆ ಇರೋದೇ ಇಲ್ಲ, ಎರಡೇ ದಿವಸಕ್ಕೆ ಹೋಗ್ತೀನಿ ಅಂತ ಕುಣಿತೀಯ?
ಸಿದ್ಧ ಸಿದ್ಧ, ಏನಂತ ಜಯ ಮುಂದು ಏನ್ ಬೇಕಂತ ಅವಳಿಗೆ?
ಯಮ್ಮ, ಮಗುಗೆ ಮದುವೆ ಮಾಡ್ಬೇಕಂತೆ ನಿನ್ನ ಮಗಳು, ಅದಕ್ಕೇನೆ ಹೆಣ್ಣು ನೋಡ್ಕೊಂಬ ಅಂತ ಹೇಳಿ ಹೇಳಿದ್ಲು, ನೋಡ್ಕೊಂಬರಕ್ಕೆ ಹೋಗಿದ್ದೆ, ಕೊಡ್ತೀನಿ ಅಂತ ನಾ ಒಪ್ಕೊಂಡೆವ್ರಿ.
ಆ ಅವಳು ಕೊಡ್ಸು ಅಂತ ಬಂದವಳ ಇಲ್ಲಿ ನಿಂತಕ್ಕೆ. ಅಯ್ಯೋ ರಾಮ, ಯಾಕೆ ಅವಳ ಗಂಡ ಕೊಡಿಸ್ತಿರ್ಲಿಲ್ವಂತ ತಿಂಬಕ್ಕೆ ಆತನು? ಸೇಬೆಹಣ್ಣು, ಕಿತ್ಲೆಹಣ್ಣು, ದ್ರಾಕ್ಷಿ ಹಣ್ಣು, ಮಾವಿನ ಹಣ್ಣು, ಪರಂಗಿ ಹಣ್ಣು ಎಲ್ಲ ತೊತ್ತಾನಪ್ಪ ಅವನು ಅವಳ ಗಂಡನು. ಹಾ, ಅಲ್ಲೇ ತರಿಸ್ಕೊಂಡು ತಿಂಬೋದ್ ಬಿಟ್ಟು ಇಲ್ಲಿಗಾನ ಬಂದೇವಳಿ. ಹಾ, ಹಣ್ಣು ಕೊಡ್ಸು ಅಂತಾನ. ಯಾಕೆ ಜಯಮ್ಮ, ನಿನ್ ಗಂಡ ನಿನ್ ಮಗ ಐದರಲ್ಲಿ ದುಡ್ಡು ಕೊಟ್ಟು ತಾಂಬರೋಗ್ರಿ ಹಣ್ಣು ತಿಂಬಂಗಾಗೈತಿ ಅಂತ ಹೇಳಿದ್ರೆ ತಂದ್ಕೊಡಲ್ಲ ಅಂತಿದ್ರಿ. ಹಣ್ಣು ತಿಂಬಕ್ಕೋಸ್ಕರನ ಅಲ್ಲಿಂದ ಇಲ್ಗಾನ ಓಡ್ ಬಂದಿದ್ಯಲ್ಲಿ. ಹಾ, ಹೆಣ್ಮಕ್ಳು ಆಗ್ಲಾಗ್ಲ ತವ್ರ ಮನೆಗೆ ಬರಬಾರ್ದು, ಅದ್ ಬೇಕು ಇದು ಬೇಕು ಅಂತಾನ ಇಟ್ಕೊ ಒಟ್ಕೊಂಡು. ಹಾ, ಹೇಳತ್ತಾಗಿ ಏನೋ ಹಬ್ನೋ ಆ ದೇವ್ರು ಯಾತನ ಮಾಡಿದಾಗ ಬರ್ಬೇಕು ಹೋಗ್ಬೇಕು ಅಷ್ಟೇನೆ. ಆಗ್ಲಾಗ್ಲ ಬತ್ತಿಯಲ್ಲೇ ನೀನು ತಿಂಗಳಿಗೆ ಎರಡು ಸಲನ. ಹಾ, ಅಲ್ಲಿ ನಿನ್ ಗಂಡ ಯೋಟ್ ಬೈಕೆಮಲ್ಲ, ಅಲ್ಲಿದ್ದು ಗಂಡನ್ನು ಮಕ್ಕಳನ್ನು ನೋಡ್ಕೊಂಬದ್ ಬಿಟ್ಟು ಇಲ್ಲಿ ಗೋಡ್ ಬರ್ತಾಳೆ. ಏನ್ ಇನ್ನ ನಿನ್ನೆ ಮೊನ್ನೆ ಮದ್ವೆ ಆಗಿ ಹೋಗ್ಯವಳೇನೋ ಅಮ್ಮಂಗೆ. ಅಲೇನೆ ಮಗುಗಳ ಮಗಳಿಗೆ ಮದ್ವೆ ಮಾಡ್ಯವಳೆ, ಮಗ ಮದ್ವೆ ವಯಸ್ಸಿಗೆ ಬಂದೇವನಿ, ಹೆಣ್ಣು ಹುಡ್ಕಿ ಮದ್ವೆ ಮಾಡೋದ್ ಬಿಟ್ಟು ಇಲ್ಲಿಗೆ ಬರ್ತಾಳೆ. ಆ ಹಣ್ಣು ಕೊಡ್ಸು, ಅದ್ ಕೊಡ್ಸು, ಇದ್ ಕೊಡ್ಸು ಅಂತಾನ. ಎಣ ನೋಡ್ದೇನು ಎಣ, ಇವ ಅಮ್ಮ ಇನ್ನು ಹೆಂಗ್ ಮಾತಾಡತ್ತೆ ಅಂತಾನ ಕಿವಿ ಕೇಳ್ದಿದ್ರು ಏನೇನೋ ಮಾತಾಡಕ್ ಬರ್ತಿ. ಓ, ನಾನೇನ್ ಸಣ್ಣ ಹುಡುಗಿನೇನು ಹಣ್ಣು ಕೊಡ್ಸು ಅಂತಾನ ನಿನ್ ಕೇಳಕ್ಕೆ? ಬೇಕು ಅಂದ್ರೆ ನಾನೇನೆ ಒಂದ್ ಕೆಜಿ ಎರಡ್ ಕೆಜಿ ತರಿಸ್ಕೊಂಡು ತಿಂತೀನಿ. ಹ್ಮ್, ಯಾತು ಗೊತ್ತಾಗಲ್ಲ ಇವ ಅಮ್ಮಗೆ, ಮಗಳು ಅಂಬದು ಒಂದ್ ಈಟು ಪ್ರೀತಿ ಇಲ್ಲ, ಯಾವಾಗ ಬಂದ್ರು ಅಷ್ಟೇನೆ ಹಿಂಗೆ ಮಾತಾಡುತ್ತೆ. ಹಾ, ಏ ಜಯಮ್ಮ ಬಾ, ಬರಲ್ಲ ನಾನೇನು ಬ್ಯಾಡ ಅಂಬಲ್ಲ. ಹಾ, ಮಗಳು ತವ್ರ ಮನೆಗೆ ಬಂದ್ರೆ ಅಮ್ಮಗೆ ಸಂತೋಷನೇ, ಆದ್ರೆ ಹಿಂಗೆ ಸಣ್ಣ ಪುಟ್ಟಕ್ಕೆಲ್ಲ ಕೇಳಕ್ ಬರಬಾರ್ದು. ಹಾ, ಹಣ್ಣು ತಿಮ್ಮಂಗಾಗೈತಿ, ರವೆ ಉಂಡೆ ತಿಮ್ಮಂಗಾಗೈತಿ, ಒಬ್ಬಟ್ಟು ತಿಮ್ಮಂಗಾಗೈತಿ ಅಂತ ಹೇಳಿ ಬರಬಾರ್ದು. ಅಣ್ಣ ಇಂತಕ್ಕಾಗಲಾಗಲನ. ಹಾ, ಏನೋ ನೀನಂತೂ ಮೊದ್ಲಂದ್ರೆ ಸಣ್ಣ ಹುಡುಗಿ ಆಗಿದ್ದೆ, ನೀನ್ ಏನ್ ಕೇಳಿರು ತಂದ್ಕೊಡ ನಿಮ್ಮ ಅಣ್ಣಯ್ಯ. ಇವಾಗ ನಿನ್ಗೂ ಮದ್ವೆ ಆಗಿ ಮಕ್ಕಳಾಗೈತಿ, ಮೊಮ್ಮಕ್ಳು ಕಾಣೋ ವಯಸ್ಸು ನಿಂದು. ಹಾ, ಇದ್ದ ಏನೋ ಉಳ್ಳ ಬಂದಿದ್ದಾಳೆ, ಹಣ್ಣು ಕೊಡ್ಸು ಅಂತನ, ಕೊಡ್ಸ್ ಕಳ್ಸಪ್ಪ. ಹಾ, ಯಾತ್ಯಾತ್ ಬೇಕು ಅದನ್ನೆಲ್ಲ ಕೇಳಿ ಬಾಳೆಹಣ್ಣು, ಮಾವಿನ ಹಣ್ಣು, ಹಾ, ಹಲಸಿನ ಹಣ್ಣು ಎಲ್ಲನ ಒರ್ಸ್ ಕಳ್ಸು. ಹಾ, ಉಳ್ಳ ಬಂದಿದ್ದಾಳೆ, ತಗೊಂಡೋಗ್ಲಿ. ಹಾ.
ನಿಮಗೆ ಎಷ್ಟೆಷ್ಟು ಕೆ ಜಿ ಹಣ್ಣು ಬೇಕು ಹೇಳಮ್ಮ, ತಂದು ಕೊಡ್ತೀನಿ, ತಗೊಂಡೋಗಿವಂತಿ.
ಸುಮ್ನಿರಯ್ಯಣ, ನೀನು ತಮಾಷೆ ಮಾಡಕ್ ಹೋಗ್ಬೇಡ ನೀನ್ ಸುಮ್ಮನೆ. ಹಾ, ಹೋಗ್ತೀನಿ ನಾನು ಊರಿಗೆ.
ಅಯ್ಯೋ, ನಿಮ್ಮ ಅತ್ತಿಗೆ ಬರ್ತಕ್ಕ ಇರಮ್ಮ, ಹೋಗಿವಂತಿ.
ಇಲ್ಲ, ನಾನು ಹೋಗ್ಬೇಕು ಜಲ್ದು, ಏನೋ ಅರ್ಜೆಂಟ್ ಕೆಲಸ ಐತೆ, ಹೋಗ್ತೀನಿ ನಾನು. ಅದಕ್ಕೆ ಅಲ್ಲಿ ದೇವಸ್ಥಾನದಾಗ ಇರ್ಬೇಕೇನೋ, ಹಂಗೆ ಹೇಳ್ಬಿಟ್ಟು ಹೋಗ್ತೀನಿ. ಹಾ, ಬರ್ತೀನಿ ನಾನು.
ಹ್ಞೂ ಸರಿ ಅಮ್ಮ, ಹುಷಾರಾಗಿ ಹೋಗು.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.